ಲೈಫಲ್ಲಿ ನಡೆದ ಒಂದು ಪ್ರಮುಖ ಘಟನೆ ಈ ಕತೆಗೆ ವ್ಯಾಲ್ಯೂ ಜಾಸ್ತಿ ಮಾಡ್ತದೆ. ನಾವು ಯಾವ ಮರದ ಕೆಳಗೆ ನಿಂತಿದ್ದೀವಿ ಆ ಮರಕ್ಕೆ ಸಿಡಿಲು ಹೊಡೆದು ಮರ ಬಿದ್ದೋಗಿದೆ. ಪದೇ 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 ಹೇಳಿ ನಮ್ಮ ತಲೆ ಒಳಗೆ ಅದನ್ನು ತುಂಬಿರ್ಲಿಲ್ಲ ಅಂದ್ರೆ ಇವತ್ತು ನಮ್ಮ ಜೀವನ ನಾವು ಕಳ್ಕೊಂತಿದ್ವಿ. ನಿಮ್ಗೊಂದು ಕತೆ ಹೇಳ. ಒಬ್ಬ ಋಷಿ ತಪಸ್ ಮಾಡ್ತಾ ಇರ್ತಾನೆ. ಆ ದಾರಿನಲ್ಲಿ ಒಬ್ಬ ಬಡವ ಬರ್ತಾನೆ. ಋಷಿ ಹತ್ರ ಕೇಳ್ತಾನೆ, ಗುರುಗಳೇ, ನಾನು ತುಂಬಾ ಕಷ್ಟದಲ್ಲಿದ್ದೀನಿ, ಬದುಕದೇ ಬೇಡ ಅನ್ನಿಸ್ತಿದೆ, ನನ್ಗೇನಾದ್ರೂ ನೀವು ಸಹಾಯ ಮಾಡಿ. ಆವಾಗ ಋಷಿ ನೋಡಿ ನಗ್ಬಿಟ್ಟು, ನೋಡು, ಸ್ವಲ್ಪ ದೂರದಲ್ಲಿ ಒಂದು ಜಲಪಾತ ಇದೆ, ಆ ಜಲಪಾತದ ಮೇಲೆ ಒಂದಷ್ಟು ಕಲ್ಲುಗಳಿದೆ, ಆ ಕಲ್ಲುಗಳ ರಾಶಿಯಲ್ಲಿ ಒಂದು ವಜ್ರ ಇದೆ. ನೀನು ಆ ವಜ್ರನ ತಗೊಂಡೋಗಿ ಮಾರಿದ್ರೆ ನಿಂಗೆ ಕೋಟಿ ಕೋಟಿ ರೂಪಾಯಿ ಸಿಕ್ಕತ್ತೆ, ನಿನ್ನ ಎಲ್ಲ ಸಮಸ್ಯೆಯು ಪರಿಹಾರ ಆಗತ್ತೆ ಅಂತ ಹೇಳ್ಬಿಟ್ಟು ತಪಸ್ಸನ್ನ ಮುಂದುವರಿಸ್ತಾನೆ. ಬಡವಂಗೆ ಖುಷಿ ಆಯಿತು. ಋಷಿಗೆ ಮತ್ತೆ ನಮಸ್ಕಾರ ಮಾಡಿ ಹೋಗಿ ಜಲಪಾತದ ಹತ್ರ ಹೋಗ್ತಾನೆ. ದೊಡ್ಡ ಜಲಪಾತ, ಆಳವಾದ ಕಂದಕಕ್ಕೆ ನೀರು ಬೀಳ್ತಾ ಇದೆ. ಜಲಪಾತದ ಮೇಲೆ ರಾಶಿ ರಾಶಿ ಕಲ್ಲುಗಳಿದೆ. ಈ ರಾಶಿ ಕಲ್ಲುಗಳಲ್ಲಿ ವಜ್ರ ಯಾವುದು ಅದನ್ನ ಕಂಡುಹಿಡಿಬೇಕು. ಆಗ ಆ ಬಡವ ಆ ಒಂದು ಕಲ್ಲನ್ನು ತಗೊಂತಾನೆ, ಪರೀಕ್ಷೆ ಮಾಡ್ತಾನೆ, ಅದು ಕಲ್ಲು ಅಂತ ಗೊತ್ತಾಗತ್ತೆ, ಜಲಪಾತದ ಗುಂಡಿಗೆ ಹಾಕ್ತಾನೆ. ಇನ್ನೊಂದು ಕಲ್ಲನ್ನು ತಗೊಂಡ, ಪರೀಕ್ಷೆ ಮಾಡ್ದ, ಕಲ್ಲು ಜಲಪಾತದ ಗುಂಡಿಗೆ ಹಾಕ್ದ. ಮೂರನೇ ಕಲ್ಲು ತಗೊಂಡ, ಪರೀಕ್ಷೆ ಮಾಡ್ದ, ಕಲ್ಲು ಜಲಪಾತದ ಗುಂಡಿಗೆ ಹಾಕ್ದ. ಹೀಗೆ ಮಾಡ್ತಾ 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 ಹೋದಾಗ ಅವಂಗ ಅನ್ನಿಸ್ತು, ಅಲ್ಲ ನಾನು ಬರ್ತಾ ದಾರಿಯಲ್ಲಿ ನಿಜವಾಗ್ಲೂ ಋಷಿನ ಮೀಟ್ ಮಾಡ್ದ ಅಥವಾ ನನ್ನ ಭ್ರಮೇನಾ ಅಂತ. ಸರಿ, ಏನೇ ಇರಲಿ ಪರೀಕ್ಷೆ ಮಾಡೋಣ ಅಂತ ಮತ್ತೆ ಇನ್ನೊಂದು ಕಲ್ಲು ತಗೊಂಡ, ನೋಡ್ದ, ಕಲ್ಲು ಜಲಪಾತದ ಗುಂಡಿಗೆ ಹಾಕ್ದ. ಹೀಗೆ ಮಾಡ್ತಾ ಮಾಡ್ತಾ ಸೂರ್ಯ ನೆತ್ತಿ ಮೇಲೆ ಬಂದ. ಇನ್ನೊಂದು ಅನುಮಾನ ಬಂತು, ಆ ಋಷಿ ನಿಜವಾಗ್ಲೂ ವಜ್ರ ಇದೆ ಅಂತ ಗೊತ್ತಿದ್ರೆ ಅವನೇ ಎತ್ಕೊಂಡೋಗಿ ಅದನ್ನ ಮಾರ್ಬಿಟ್ಟು ಅವನು ಶ್ರೀಮಂತ ಆಗೋದಿತ್ತು, ಅವನ್ಯಾಕೆ ನನಗೆ ಹೇಳ್ದ, ಅವನೇನಾದ್ರೂ ಸುಳ್ಳು ಹೇಳಿರ್ಬೋದಾ? ಸರಿ, ಈಗೇನೀಗ ಪರೀಕ್ಷೆ ಮಾಡೋಣ. ತಿರ್ಗಾ ಒಂದು ಕಲ್ಲು ಎತ್ಕೊಂಡ ಹಾಕ್ದ, ತಿರ್ಗಾ ಒಂದು ಕಲ್ಲು ಎತ್ಕೊಂಡ ಹಾಕ್ದ. ಸಾಯಂಕಾಲ ತನಕ ಹಾಕ್ತಾನೇ ಇದ್ದ, ಎತ್ಕೋ ಕಲ್ಲು ಹಾಕು, ಎತ್ಕೋ ಕಲ್ಲು ಹಾಕು. ಸಾಯಂಕಾಲದಷ್ಟೊತ್ತಿಗೆ ಇವನಿಗೆ ಅನುಮಾನ ದೃಢವಾಯಿತು, ಇಲ್ಲ ಇಲ್ಲ ಆತ ಇಲ್ಲ ಹುಚ್ಚ ಇರಬೇಕು, ಇಲ್ಲ ನನ್ನನ್ನು ಆಟ ಆಡಿಸ್ಬೇಕು ಅಂತ ಈ ಥರ ಮಾಡಿರ್ಬೇಕು, ಯಾರಾದರೂ ವಜ್ರನ ಇಲ್ಲಿ ಇಡ್ತಾರಾ, ಇದು ಅವನು ನನ್ನ ಮೋಸ ಮಾಡಿದ್ದಾನೆ ಅಂತ ಅನ್ನಿಸ್ತು. ಅದೇ ಅರೆ ಮನಸ್ಸಿನಲ್ಲಿ ಎತ್ಕೊಂಡ ಕಲ್ಲು ಪ್ರಪಾತಕ್ಕಂತ, ಎತ್ಕೊಂಡ ಕಲ್ಲು ಪ್ರಪಾತಕ್ಕಾಗ್ದ, ಎತ್ಕೊಂಡ ವಜ್ರ ಪ್ರಪಾತಕ್ಕಾಗ್ದ. ಆವಾಗ ರಿಯಲೈಸ್ ಆಯ್ತು, ಅಯ್ಯೋ ಅಯ್ಯೋ ವಜ್ರ ಹಾಕ್ಬಿಟ್ಟೆ ಅಂತ. ಅಷ್ಟು ದೊಡ್ಡ ಕಂದಕದಲ್ಲಿ, ಅಷ್ಟು ಆಳ ಪ್ರವಾಹದಲ್ಲಿ ವಜ್ರ ಹೋಗೇ ಬಿಡ್ತು. ಹೇಗಿತ್ತು ಕತೆ? ಇಂಥ ಸಾವಿರಾರು ಕತೆ ನೀವು ಕೇಳಿದ್ದೀರಲ್ವ? ನಾನೂ ಅಷ್ಟೇ. ಅಷ್ಟೇ ಯಾಕೆ, ಇದೇ ಕತೆನ ನೂರಾರು ಬಾರಿ ನಾನು ಚಿಕ್ಕ ವಯಸ್ಸಿಂದಲೂ ಕೇಳಿದ್ದೀನಿ. ಅದೇ ಲೈಫಲ್ಲಿ ನಡೆದ ಒಂದು ಪ್ರಮುಖ ಘಟನೆ ಈ ಕತೆಗೆ ವ್ಯಾಲ್ಯೂ ಜಾಸ್ತಿ ಮಾಡ್ತು. ಆ ಘಟನೆ ನಾನು ನಿಮ್ಮ ಮುಂದೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾನು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಈ ಕಲಬುರ್ಗಿ ಮತ್ತು ಬೀದರ್ ಮಧ್ಯದಲ್ಲಿ ಹುಮ್ನಾಬಾದ್ ಅನ್ನೋ ಒಂದು ಸ್ಥಳ ಇದೆ. ಆ ಸ್ಥಳಕ್ಕೆ ಹೋಗ್ಬೇಕಾದ್ರೆ ಒಂದು ಘಾಟ್ ಸೆಕ್ಷನ್, ಡೀಪ್ ಫಾರೆಸ್ಟ್ ಇದೆ. ಆ ಫಾರೆಸ್ಟಲ್ಲಿ ನಾನು ಕೆಲಸ ಮಾಡಬೇಕಾಗಿತ್ತು. ನಡ್ಕೊಂಡು ಫಾರೆಸ್ಟ್ ಒಳಗೆ ಹೋಗಿದ್ವಿ. ಆವಾಗ ಅಲ್ಲಿ ಮೋಡ ಮುಚ್ಕೊಂತು, ಮಳೆ ಬರುವಂಥ ಸೂಚನೆ ಕಾಣಿಸ್ತು. ಈ ಉತ್ತರ ಕರ್ನಾಟಕದ ಮಳೆಯಲ್ಲಿ ಒಂದು ವಿಶೇಷ ಇದೆ, ಸಿಕ್ಕಾಪಟ್ಟೆ ಸಿಡ್ಲು ಹೊಡೆಯುತ್ತೆ. ಸಿಡ್ಲು ಅಂದ್ರೆ ಹೇಗೆ, ಈ ದೀಪಾವಳಿ ಟೈಮಲ್ಲಿ ಪಟಾಕಿ ಹೊಡಿತಾರಲ್ಲ, ಪಟ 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 ನಮ್ಮ ಎದುರಿಗೆ ಹೊಡಿತಾ ಇರುತ್ತೆ. ನೀವು ಈ ಉತ್ತರ ಕರ್ನಾಟಕದ ಯಾವುದೇ ಪತ್ರಿಕೆ ನೋಡಿ ಅಥವಾ ಸುದ್ದಿಯನ್ನು ನೋಡಿ, ಮಳೆಗಾಲದಲ್ಲಿ ಸಿಡ್ಲು ಹೊಡಿತು, ಮನೆ ಹಾಳಾಯಿತು, ವ್ಯಕ್ತಿ ಸತ್ತ, ಈ ಸುದ್ದಿಗಳೇ ಜಾಸ್ತಿ ಇರುತ್ತೆ. ಅಷ್ಟು ಸಿಡ್ಲುಗಳು ಜಾಸ್ತಿ. ನಮಗೆ ಅದರ ಮಾಹಿತಿ ಅಷ್ಟಿರಲಿಲ್ಲ. ಮಳೆ ಬರೋಕ್ಕೆ ಶುರು ಆಯಿತು. ನಮ್ಮ ಎದುರುಗಡೆ ಒಳ್ಳೆ ವಾರ್ ಫೀಲ್ಡ್ ಥರ ಸಿಡ್ಲುಗಳು ನೆಲಕ್ಕೆ ಹೊಡಿಯೋಕ್ಕೆ ಶುರು ಆಯಿತು. ನೆಲಕ್ಕೆ ನಮ್ಮ ಕಣ್ಣೆದುರಿಗೆ ಸಿಡ್ಲು ಹೊಡಿತಾ ಇದೆ. ನಾವು ಬೆಂಗಳೂರಲ್ಲಿರೋರು ಸಿಡ್ಲನ್ನ ಬರೀ ಕೇಳಿಸ್ಕೊಂಡವರಷ್ಟೇ. ಲೈಫಲ್ಲೇ ಫಸ್ಟ್ ಟೈಮ್ ಸಿಡ್ಲು ನೆಲಕ್ಕೆ ಹೊಡೆಯೋದನ್ನ ನೋಡ್ತಾ ಇದ್ದೀವಿ. ಒಳ್ಳೆ ವಾರ್ ಫೀಲ್ಡ್ ಥರ ಡಬ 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 ಶಬ್ದ ಬರ್ತಾ ಇದೆ. ಏನು ಮಾಡಬೇಕು ನಮ್ಗೆ ಗೊತ್ತಾಗಿಲ್ಲ. ಜೋರಾದ ಮಳೆ. ಆ ಮಳೆಯಿಂದ ಆಶ್ರಯ ಪಡಿಬೇಕು ಅಂತ ಅಲ್ಲೊಂದು ಮರ ಇತ್ತು. ಮರದ ಕೆಳಗೆ ನಿಂತ್ಕೊಂಡ್ವಿ. ಆವಾಗ ನನಗೆ ನನ್ನ ಚಿಕ್ಕ ವಯಸ್ಸಿನಿಂದ ಅಪ್ಪ ಅಮ್ಮ ಹೇಳ್ತಿದ್ದ ಒಂದು ಮಾತು ಜ್ಞಾಪಕಕ್ಕೆ ಬಂತು, ಮಳೆ ಬಂದಾಗ ಮರದ ಕೆಳಗೆ ನಿಂತ್ಕೋಬೇಡ. ಅವರು ಪ್ರತಿ ಸಾರಿ ಹೇಳಿದಾಗ ನಾನು ಅದನ್ನು ಉಡಾಫೆಯಿಂದ ಅರೆ ಮನಸ್ಸಿನಿಂದ ಕೇಳಿಸ್ತಾ ಇದ್ದೆ. ನಾನು ಯಾಕೆ ಮಳೆಗೆ ಹೋಗಲಿ, ನಾನು ಯಾಕೆ ಮರದ ಕೆಳಗೆ ನಿಂತ್ಕೊಳ್ಳಿ ಅಂತ. ಬಟ್ ಜೀವನದಲ್ಲಿ ಮೊಟ್ಟ ಮೊದಲೇ ಬಾಯಿ ಆ ಮಾತಿಗೆ ಏನೋ ಒಂದು ಅರ್ಥ ಇದೆ ಅನ್ನೋ ಅನ್ನಿಸ್ತು. ಯಾಕೆ ಈ ಥರ ಅಂದಿರ್ಬೋದು ಗೊತ್ತಾಗ್ಲಿಲ್ಲ. ತಕ್ಷಣ ಅಲ್ಲಿಗೊಂದು ದೂರದಲ್ಲೊಂದು ದೇವಸ್ಥಾನ ಕಾಣಿಸ್ತು, ಚಿಕ್ಕ ಗುಡಿ. ಹೋಗಿ ನಾವು ಮೂರ್ನಾಲ್ಕು ಜನ ಗುಡಿ ಒಳಗೆ ಹೋಗಿ ಕೂತ್ಕೊಂಡ್ವಿ. ಸಿಡಿಲುಗಳು ಹೊಡಿತಾ ಇತ್ತು, ಮಳೆ ಬಂತು, ಸ್ವಲ್ಪ ಅದು ಎಲ್ಲ ಪ್ರಶಾಂತವಾಯಿತು. ಈಚೆ ಬಂದು ನೋಡ್ತೀನಿ, ನಾವು ಯಾವ ಮರದ ಕೆಳಗೆ ನಿಂತಿದ್ದೀವಿ ಆ ಮರಕ್ಕೆ ಸಿಡಿಲು ಹೊಡೆದು ಮರ ಬಿದ್ದೋಗಿತ್ತು. ಅಕಸ್ಮಾತ್ ನಾವು ಅಲ್ಲೇ ಇದ್ದಿದ್ರೆ ಆ ಸಿಡ್ಲಿಗೆ ಬಲಿಯಾಗಿ ನಾವು ಸತ್ತು ಹೋಗ್ತಿದ್ವಿ. ಅಪ್ಪ ಅಮ್ಮ ಹೇಳ್ತಿದ್ದಂಥ ಕಿವಿ ಮಾತು ನಮಗೆ ಉಡಾಫೆಯಾಗಿ ಕಾಣಿಸ್ತಿತ್ತು, ಅರೆ ಮನಸ್ಸಿನಿಂದ ಕೇಳಿಸ್ಕೊಂಡಿದ್ವಿ. ಅಕಸ್ಮಾತ್ ಅವರು ಪದೇ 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 ಹೇಳಿ ನಮ್ಮ ತಲೆ ಒಳಗೆ ಅದನ್ನು ತುಂಬಿರಲಿಲ್ಲ ಅಂದರೆ ಇವತ್ತು ನಮ್ಮ ಜೀವನ ನಾವು ಕಳ್ಕೊತಿದ್ವಿ. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ನಾವು ಗಳಿಸ್ಕೊಂಡಿರೋದಕ್ಕಿಂತ ಕಳ್ಕೊಂಡಿರೋದೇ ಜಾಸ್ತಿ. ನಮ್ಮ ಅರೆ ಮನಸ್ಸು, ನೆಗ್ಲಿಜಿಯನ್ಸಿ, ಉಡಾಫೆ, ಇದರಿಂದ ಎಷ್ಟೋ ಸ್ನೇಹಿತರನ್ನು ಕಳ್ಕೊಂಡಿರ್ತೀವಿ, ಎಷ್ಟೋ ಅವಕಾಶಗಳನ್ನು ಕಳ್ಕೊಂಡಿರ್ತೀವಿ, ಎಷ್ಟೋ ಅದೃಷ್ಟಗಳನ್ನು ಕಳ್ಕೊಂಡಿರ್ತೀವಿ. ನಾವು ಅಕಸ್ಮಾತ್ ಅದನ್ನು ಸರಿಯಾಗಿ ಕೇರ್ಫುಲ್ಲಾಗಿ ಗಮನಿಸಿ ಬಳಸಿದಿದ್ರೆ ನಮಗೆ ಅದೆಷ್ಟು ವಜ್ರಗಳು ಸಿಕ್ಕಿರ್ತಿತ್ತು. ಈ ರೀತಿಯ ಅನುಭವ ನಿಮ್ಮ ಜೀವನದಲ್ಲೂ ಆಗಿರ್ಬೋದಾ? ಇದ್ರೆ ದಯವಿಟ್ಟು ನಿಮ್ಮ ಅನುಭವನ ನನಗೆ ತಿಳಿಸಿ.
ಈ video ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ.